ನಟ ajay rao ಅವರ ಫ್ಯಾಮಿಲಿ ಇಶ್ಯೂ ಈಗಾಗಲೇ ಸಿಕ್ಕಾಪಟ್ಟೆ ಸುದ್ದಿ ಆಗಿದೆ. ಪ್ರೀತಿಸಿ ಮದುವೆ ಆದಂಥ ಹೆಂಡತಿಗೆ ಡಿವೋರ್ಸ್ ಕೊಡ್ತಾ ಇದ್ದಾರೆ ಅನ್ನುವಂಥ ಸುದ್ದಿ ವೈರಲ್ ಆಗಿದೆ. ಸೊ ಇದರ ಬೆನ್ನಲ್ಲೇ ಇದೀಗ ಶಾಕಿಂಗ್ ಒಂದು ವಿಚಾರ ಗೊತ್ತಾಗ್ತಾ ಇರೋದು, ಮದುವೆ ಆಗೋದಕ್ಕಿಂತ ಮುಂಚಿತವಾಗಿಯೇ ಇವರಿಬ್ಬರಿಗೆ ಡಿವೋರ್ಸ್ ಆಗುತ್ತೆ ಅನ್ನೋದು ಇವರಿಗೆ ಇವ್ರ ಫ್ಯಾಮಿಲಿಗೆ ಗೊತ್ತಿತ್ತಂತೆ. ಹೌದು, ಇದು ಆಶ್ಚರ್ಯ ಅಂತ ಅನ್ಸಿದ್ರು ಕೂಡ ಸ್ವತಃ ಖುದ್ದಾಗಿ ಅಜಯ್ ಅವರೇ ಹೇಳ್ಕೊಂಡಿದ್ದಾರೆ, ನಮಗೆ ಡಿವೋರ್ಸ್ ಆಗುತ್ತೆ ಅನ್ನೋದನ್ನ ಮದುವೆಗಿಂತ ಮುಂಚಿತವಾಗಿ ಹೇಳಲಾಗಿತ್ತು ಅಂತ. ಹಾಗಿದ್ರೆ ಮದುವೆಗಿಂತ ಮುಂಚಿತವಾಗಿ ಗೊತ್ತಿದ್ರು ಯಾಕೆ ಮದುವೆ ಆದ್ರು? ಮದುವೆಗಿಂತ ಮುಂಚಿತನೇ ನಿಮ್ದು ಡಿವೋರ್ಸ್ ಆಗುತ್ತೆ ಅಂತ ಹೇಳಿದ್ದಾದ್ರೂ ಯಾರು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದ್ರೆ ಇಲ್ಲಿವರೆಗೂ ನಿಮ್ಮ ಮೆಗಾ ಸುದ್ದಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಸ್, 2014ರಲ್ಲಿ ಪ್ರೀತಿಸಿ ಮದುವೆ ಆಗಿದ್ರು ಅಜಯ್ ಮತ್ತು ಸ್ವಪ್ನ. ಬಹಳ ಸಿಂಪಲ್ ಆಗಿ ಈ ಜೋಡಿ ಮದುವೆ ಆಗಿತ್ತು. ಸೆಲೆಬ್ರಿಟಿ ಆಗಿದ್ರು ಕೂಡ ದೇವಸ್ಥಾನದಲ್ಲಿ ಮದುವೆ ಆಗಿದ್ದನ್ನ ನೋಡಿ ತುಂಬಾ ಜನ ಖುಷಿ ಪಟ್ಟಿದ್ರು, ಇಷ್ಟು ಸಿಂಪಲ್ ಆಗಿ ಸೆಲೆಬ್ರಿಟಿ ಒಬ್ರು ಮದುವೆ ಆಗ್ತಿದ್ದಾರೆ ಅಲ್ವಾ ಅಂತ. ಸೊ ಈ ಜೋಡಿ ಚೆನ್ನಾಗಿರ್ಲಿ ಅನ್ನೋದು ಎಲ್ಲರ ಆಶಯ ಕೂಡ ಆಗಿತ್ತು. ಬರೋಬ್ಬರಿ 10 ವರ್ಷ ಸಂಸಾರ ನಡೆಸಿದ್ದಾರೆ. ಮಗಳಿಗೆ ಈಗ 7 ವರ್ಷ. ಈ ಸಂದರ್ಭದಲ್ಲಿ ಡಿವೋರ್ಸ್ ಯಾಕೆ ಅನ್ನೋದು ಅನೇಕರ ಪ್ರಶ್ನೆ. ಮಗಳು ಇದ್ದಾಳೆ, ಚಿಕ್ಕವಳಿದ್ದಾಳೆ, ಈಗ ಆಕ್ಚುಲ್ ಆಗಿ ತಂದೆ ತಾಯಿಯ ಪ್ರೀತಿ ಬೇಕಿದೆ. ಈ ಸಂದರ್ಭದಲ್ಲಿ ಡಿವೋರ್ಸ್ ತೆಗೆದುಕೊಂಡು ಏನ್ ಮಾಡ್ತಾರೆ ಅಂತ ಅನೇಕರು ಪ್ರಶ್ನಿಸ್ತಾ ಇದ್ದಾರೆ. ಡಿವೋರ್ಸ್ಗೆ ಕಾರಣ ಏನಿರಬಹುದು ಅನ್ನೋ ಚರ್ಚೆಯೂ ಕೂಡ ನಡೆದಿದೆ. ಆದ್ರೆ ಇವರಿಬ್ಬರಿಗೆ ನಿಮ್ಮ ಮದುವೆ ಆದ್ರೂ ಕೂಡ ಜಾಸ್ತಿ ದಿನ ಒಟ್ಟಿಗೆ ಇರಲ್ಲ, ಜಾಸ್ತಿ ದಿನ ಒಟ್ಟಿಗೆ ಸಂಸಾರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಡಿವೋರ್ಸ್ ಆಗೇ ಆಗತ್ತೆ ಅನ್ನೋದು ಮದುವೆಗಿಂತ ಮುಂಚಿತವಾಗಿಯೇ ಗುರುಗಳೊಬ್ರು ಹೇಳಿದ್ರಂತೆ. ಹೌದು, ಇದನ್ನ ಖುದ್ದಾಗಿ ಅಜಯ್ ಅವರೇ ಅನೇಕ ಕಾರ್ಯಕ್ರಮಗಳಲ್ಲಿ ಹೇಳ್ಕೊಂಡಿದ್ದಾರೆ. ಅಜಯ್ ಅವರಿಗೆ ಈ ದೇವರ ಮೇಲೆ ನಂಬಿಕೆ ಇದೆಯಂತೆ, ಆದ್ರೆ ಮುಹೂರ್ತ, ಗಳಿಗೆ ಇದ್ಯಾವ್ದ್ರ ಮೇಲೂ ನಂಬಿಕೆ ಇಲ್ವಂತೆ. ಈ ಹಿಂದೆ ಅವರ ಯುದ್ಧಕಾಂಡ ಸಿನಿಮಾ ಸೆಟ್ಟೇರುವಾಗ ರಾಹುಕಾಲದಲ್ಲಿಯೇ ಪೂಜೆ ಮಾಡಿಸಿದ್ರು. ರಾಹುಕಾಲದಲ್ಲೇ ಸಿನಿಮಾ ಸೆಟ್ಟೇರಿತ್ತು. ಸೊ ಆ ಸಂದರ್ಭದಲ್ಲಿ ಅವರು ಇದನ್ನೆಲ್ಲ ಮುಕ್ತವಾಗಿ ಮಾತನಾಡಿದ್ರು. ನನಗೆ ನನ್ನ ಮದುವೆ ಸೆಟ್ ಆಗುವಾಗ ಅಥವಾ ನನ್ನ ಮದುವೆಯ ಮುಹೂರ್ತದ ಸಂದರ್ಭದಲ್ಲಿ ಗುರುಗಳೊಬ್ರು ಹೇಳಿದ್ರು, ತಪ್ಪಾದ ಮುಹೂರ್ತದಲ್ಲಿ ಮದುವೆ ಆಗ್ತಾ ಇದ್ದೀರಾ, ಈ ಮುಹೂರ್ತದಲ್ಲಿ ಯಾರೂ ಕೂಡ ಮದುವೆನೇ ಆಗಬಾರ್ದು, ದಿನ ಆಗಿರ್ಲಿ ಸಮಯ ಆಗಿರ್ಲಿ ಯಾವುದೂ ಸರಿಯಿಲ್ಲ, ನೀವು ಮದುವೆ ಆದ್ರೂ ಬಹಳ ವರ್ಷಗಳ ಕಾಲ ಒಟ್ಟಿಗೆ ಬಾಳೋದಿಲ್ಲ, ವಿಚ್ಛೇದನ ಖಂಡಿತವಾಗಿಯೂ ಆಗತ್ತೆ ಅಂತ ಹೇಳಿದ್ರಂತೆ. ಅದಕ್ಕೆ ಅಜಯ್ ಅವರು ಆದ್ರೆ ಆಗ್ಲಿ ಬಿಡಿ, ಅದೆಲ್ಲ ಮನಸ್ಸಿನ ವಿಚಾರ, ಅದೆಲ್ಲ ನಮ್ಮ ವೈಯಕ್ತಿಕ ವಿಚಾರ, ನಾನು ಈ ಮುಹೂರ್ತ ಗಳಿಗೆ ಇದ್ಯಾವುದ್ರಲ್ಲೂ ನಂಬಿಕೆ ಇಡಲ್ಲ ಅಂತ ಹೇಳಿ ಬೇಕು ಅಂತಾನೆ ತಪ್ಪಾದ ಮುಹೂರ್ತದಲ್ಲೇ ಮದುವೆ ಆಗಿದ್ರಂತೆ. ಇನ್ನು ಕೃಷ್ಣಲೀಲಾ ಸಿನಿಮಾ ಸೆಟ್ಟೇರುವಾಗ ರಿಲೀಸಿಂಗ್ ಟೈಮಲ್ಲೂ ಕೂಡ ಬೇಕು ಅಂತಾನೆ ರಾಹುಕಾಲವನ್ನು ಹುಡುಕಿಕೊಂಡು ಹೋಗಿ ಅದೇ ಸಂದರ್ಭದಲ್ಲಿ ಸಿನಿಮಾ ರಿಲೀಸ್ ಮಾಡಿದ್ರಂತೆ. ಸೊ ಆ ವಿಚಾರವನ್ನ ಆ ವಿಚಾರಗಳನ್ನು ಮಾಧ್ಯಮಗಳ ಮುಂದೆ ಹೇಳಿದರು. ನಾನು ಈ ಮುಹೂರ್ತ, ಗಳಿಗೆ ಇದ್ಯಾವುದ್ರ ಮೇಲೂ ಕೂಡ ನಂಬಿಕೆ ಅನ್ನೋದನ್ನು ಇಡಲ್ಲ. ಸೊ ಹಾಗಾಗಿ ನಾನು ನನ್ನ ಮದುವೆನೂ ತಪ್ಪಾದ ಗಳಿಗೆಯಲ್ಲೇ ಆದ್ವಿ. ಆದರೆ ಗಂಡ ಹೆಂಡತಿ ಇಬ್ಬರೂ ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದೀವಿ. ಸಿನಿಮಾದಲ್ಲೂ ಕೂಡ ನನಗೆ ಏಳಿಗೆ ಅನ್ನೋದು ಇದೆ ಅಂತ ಹೇಳ್ಕೊಂಡಿದ್ರು. ಆದರೆ ಈಗ ಅರ್ಥ ಆಗ್ತಾ ಇದೆ ಗುರುಗಳು ಯಾರೋ ಕರೆಕ್ಟಾಗಿ ಹೇಳಿದ್ರು ಅನ್ನೋದು. ಅವತ್ತು ಅಜಯ್ ನೆಗ್ಲೆಕ್ಟ್ ಮಾಡಿಲ್ಲ ಅಂದಿದ್ರೆ ಮೇ ಬಿ ಚೆನ್ನಾಗಿರ್ತಾ ಇದ್ರೇನು ಗೊತ್ತಿಲ್ಲ. ಅದು ಅವರವರ ವೈಯಕ್ತಿಕ ಅಭಿಪ್ರಾಯ, ವೈಯಕ್ತಿಕವಾದಂಥ ಆಸೆಗಳು, ಆಕಾಂಕ್ಷೆಗಳು, ನಿರ್ಧಾರಗಳಾಗಿರತ್ತೆ. ಆದರೆ ಅಜಯ್ ಅವತ್ತಾಡಿದಂಥ ಮಾತು ಇವತ್ತು ವೈರಲ್ ಆಗ್ತಾ ಇದೆ. ಅದಕ್ಕೇನೆ ನಮ್ಮ ಸಂಪ್ರದಾಯದಲ್ಲಿ ಅಥವಾ ನಮ್ಮ ಗುರು ಹಿರಿಯರು ಒಂದು ಮದುವೆ ಕಾರ್ಯವನ್ನು ನಿಶ್ಚಯ ಮಾಡುವಾಗ ಮುಹೂರ್ತ, ಶುಭಗಳಿಗೆ ಶುಭ ದಿನ ಅಂತೆಲ್ಲ ಹೇಳೋದು. ಸುಮ್ಮನೆ ಯಾವುದೇ ಆಚಾರಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ಸಂಪ್ರದಾಯಗಳಾಗಿರ್ಬೋದು ಇರೋದಿಲ್ಲ. ಅವತ್ತು ನೀವು ಎಚ್ಚೆತ್ಕೊಂಡಿದ್ರೆ ಇವತ್ತು ನಿಮ್ಮ ಸಂಸಾರ ಈ ರೀತಿಯಾಗಿ ಹಾಳಾಗ್ತಿರ್ಲಿಲ್ಲ ಅಥವಾ ಒಡೆದು ಹೋಗ್ತಾ ಇರಲಿಲ್ಲ ಅಂತ ಅನೇಕರು ಇದೀಗ ಕಿವಿ ಹಿಂಡೋ ಕೆಲಸವನ್ನ ಮಾಡಿದ್ದಾರೆ. ಇನ್ಮೇಲಾದ್ರೂ ಮುಹೂರ್ತ ನೋಡಿ, ಇನ್ಮೇಲಾದ್ರೂ ಶುಭ ದಿನ ಅನ್ನೋದನ್ನ ನೋಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಯಾರೋ ಮುಖಾಂತರವಾಗಿ ಎಚ್ಚರಿಕೆಗಳು ಬಂದ್ರೂ ಅದನ್ನು ನಾವು ನೆಗ್ಲೆಕ್ಟ್ ಮಾಡೋದೇ ಇಷ್ಟೆಲ್ಲ ಸಮಸ್ಯೆ ಕಾರಣ ಆಗುತ್ತಾ ಅಂತಲೂ ಕೂಡ ಅನ್ಸುತ್ತೆ. ಸೊ ಇದೀಗ ಡಿವೋರ್ಸ್ ವಿಚಾರಕ್ಕೆ ಬರೋದಾದ್ರೆ ಸ್ವಪ್ನ ಅವರು ಅಜಯ್ ಅವರನ್ನ ಪ್ರೀತಿಸಿ ಮದುವೆ ಆಗಿದ್ರು. ಗಂಡ ಹೆಂಡತಿ ಕೂಡ ಇಬ್ರು ಚೆನ್ನಾಗೇ ಇದ್ರು. ಮದುವೆ ಆದ್ಮೇಲೆ ಮನೆ ತಗೊಂಡ್ರು, ಮನೆ ಗೃಹ ಪ್ರವೇಶ ಮಾಡಿದ್ರು, ಮಗಳು ಹುಟ್ಟಿದ್ಲು, ಮಗಳ ನಾಮಕರಣ ಅದ್ದೂರಿಯಾಗಿ ಮಾಡಿದ್ರು, ಬರ್ಡೇ ಕೂಡ ಚೆನ್ನಾಗಿ ಮಾಡಿದ್ರು. ಆದರೆ ನಿರ್ಮಾಣ ಸಂಸ್ಥೆ ಕೈ ಹಾಕೋದು ಸ್ವಪ್ನ ಅವರಿಗೆ ಇಷ್ಟ ಇರ್ಲಿಲ್ವಂತೆ. ಬೇಡ, ಹೀರೋ ಆಗಿದ್ದೀರಾ, ಹೀರೋ ಆಗಿರಿ, ಅಲ್ಪ ಸ್ವಲ್ಪ ದುಡ್ಕೊಂಡು ಚೆನ್ನಾಗಿದ್ದೀವಿ, ಯಾಕೆ ಬಂಡವಾಳ ಹೂಡಿ ಕೈ ಸುಟ್ಕೋಬೇಕು ಅಂತ ಸಾವಿರ ಬಾರಿ ಹೇಳಿದ್ರು ಹೆಂಡತಿ ಮಾತಿಗೆ ಬೆಲೆನೇ ಕೊಡ್ಲಿಲ್ವಂತೆ. ಅಜಯ್ ಅವರು ಅವರ ಓನ್ ಪ್ರೊಡಕ್ಷನ್ ಹೌಸನ್ನು ಶುರು ಮಾಡಿಕೊಂಡ್ರು. ಅದು ಕೂಡ ಸ್ವಪ್ನ ಅವರಿಗೆ ಇಷ್ಟ ಇರಲಿಲ್ವಂತೆ. ಅವರ ಓನ್ ಪ್ರೊಡಕ್ಷನ್ ಹೌಸ್ ನಿರ್ಮಾಣದಲ್ಲಿ 2 ಸಿನಿಮಾ ರಿಲೀಸ್ ಆಗುತ್ತೆ, ಯುದ್ಧಕಾಂಡ ಮತ್ತು ಕೃಷ್ಣಲೀಲಾ. ಇದರಲ್ಲಿ ಎರಡೂ ಸಿನಿಮಾಗಳು ಕೂಡ ಅವರೇಜ್ ಹಿಟ್ಟಾಗೋದಿಲ್ಲ, ಹಾಕಿದ ಬಂಡವಾಳ ವಾಪಸ್ ಬರಲ್ಲ, ಸಿಕ್ಕಾಬಟ್ಟೆ ಲಾಸ್ ಆಗತ್ತೆ. ಸೊ ಆ ಸಂದರ್ಭದಲ್ಲಿ ಅಜಯ್ ಅವರು ಪ್ರೀತಿಯಿಂದ ಕಟ್ಟಿಸಿದ ಮನೆಯನ್ನು ಕೂಡ ಅಡ ಇಡಬೇಕಾಗತ್ತೆ. ಅವ್ರು ಪ್ರೀತಿಯಿಂದ ತೆಗೆದುಕೊಂಡಿದ್ದಂಥ BMW ಕಾರನ್ನು ಕೂಡ ಮಾರ್ತಾರೆ. ಕಾರನ್ನು ಮಾರುವಾಗ ಅವರ ಮಗಳು ಅಪ್ಪ ಬೇಡ ಅಪ್ಪ, ಪ್ಲೀಸ್ ಬೇಡ ಅಪ್ಪ ಅಂತ ಅತ್ತಿದ್ದಂಥ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಕೆಲವರು ಇದಕ್ಕೆ ನೆಗೆಟಿವ್ ಕೂಡ ಮಾಡಿದ್ರು, ಮಗಳನ್ನ ಪ್ರಚಾರಕ್ಕೆ ಬಳಸ್ಕೊಳ್ತಾ ಇದ್ದಾರೆ, ಮಗಳು ಅಳ್ತಿರುವಂಥ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕುವ ಅವಶ್ಯಕತೆ ಆದರೂ ಏನಿತ್ತು ಅಂತ. ಗಂಡ ಹೆಂಡತಿ ನಡುವೆ ಆಗಿನಿಂದನೇ ಜಗಳ ಶುರುವಾಗಿತ್ತಂತೆ. ನೀನು ಸಾಲ ಮಾಡಿರೋದು ನೀನು ತೀರಿಸು, ಮನೆ ಯಾಕೆ ಅಡ ಇಡಬೇಕು, ಕಾರ್ ಯಾಕೆ ಕೊಡಬೇಕು, ನನ್ನ ಮಗಳನ್ನ ಯಾಕೆ ನೀನು ವಿಡಿಯೋದಲ್ಲಿ ಹರಿಬಿಡ್ತಾ ಇದೆಯಾ, ನಿನ್ನ ಸಿನಿಮಾ ಪ್ರಚಾರಕ್ಕೆ ಯಾಕೆ ನನ್ನ ಮಗಳನ್ನ ಬಳಕೆ ಮಾಡ್ಕೊಳ್ತಾ ಇದೆಯಾ ಅಂತ ಗಂಡ ಹೆಂಡತಿ ಮಧ್ಯ ಜಗಳ ಶುರುವಾಗಿತ್ತಂತೆ. ಅದಾದಮೇಲೆ ಯುದ್ಧಕಾಂಡ ಅಟ್ಟರ್ ಫ್ಲಾಪ್ ಆಯಿತು, ಅಂದ್ಕೊಂಡಷ್ಟು ಹಣನೂ ಬರಲಿಲ್ಲ, ಮನೆಯಲ್ಲಿ ಕಿರಿಕಿರಿ, ಜಗಳ, ದುಡ್ಡಿಗೋಸ್ಕರ ಅಥವಾ ಸಾಲದ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಆಯ್ತಂತೆ. ನಾನು ಹೇಳ್ದಂಗೆ ಕೇಳಿದರೆ ಇವತ್ತು ನೀನು ಚೆನ್ನಾಗೇ ಇರ್ತಿದ್ದೆ ಅಂತ ಸ್ವಪ್ನ ಅವ್ರು ಹೇಳಿದ್ದಾರೆ. ಸೊ ಅವರಿಬ್ಬರ ನಡುವೆ ಈ ಹಣಕಾಸಿನ ವಿಚಾರಕ್ಕೆ, ಪ್ರೊಡಕ್ಷನ್ ಹೌಸ್ ವಿಚಾರಕ್ಕೆ ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಆದಂಥ ಒಪಿನಿಯನ್ ಇದ್ದಿದ್ದೆ, ಅಥವಾ ಸಾಲ ವಿಪರೀತವಾಗಿ ಮಾಡಿಕೊಂಡಿದ್ದೆ, ಸಾಲ ವಿಪರೀತವಾಗಿ ಡಿಸ್ಟರ್ಬ್ ಆಗಿದ್ದೆ, ಇದೆಲ್ಲದಕ್ಕೂ ಕಾರಣ ಅನ್ನೋದನ್ನು ಹೇಳಲಾಗ್ತಾ ಇದೆ. ಒಟ್ಟಿನಲ್ಲಿ ಸುಂದರವಾದ ಸ್ಯಾಂಡಲ್ವುಡ್ನ ಸಂಸಾರವೊಂದು ಈ ರೀತಿಯಾಗಿ ಬೇರೆ ಬೇರೆ ಆಗ್ತಿರೋದು ನಿಜವಾಗ್ಲೂ ಬೇಸರದ ಸಂಗತಿ. ಬಟ್ ಅಜಯ್ ಅವರು ಮಾಧ್ಯಮಗಳ ಮುಂದೆ ಮಾತನಾಡಿದ್ದಾರೆ. ಹೌದಾ, ನನ್ನ ಹೆಂಡತಿ ಡಿವೋರ್ಸ್ ಕೊಡ್ತಿದ್ದಾಳ, ನಂಗೆ ಗೊತ್ತಿಲ್ಲ, ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ದಾರೆ. ಅದಲ್ಲದೆ ನಾನು ಇದನ್ನು ತುಂಬ ಡಿಗ್ನಿಫೈಡ್ ಆಗಿ ಮ್ಯಾನೇಜ್ ಮಾಡ್ತೀನಿ, ಕೂತು ಮಾತಾಡಿ ಬಗೆಹರಿಸ್ಕೊಳ್ತೀನಿ ಅಂತ ಕೂಡ ಹೇಳಿದ್ದಾರೆ. ಅದರ ಜೊತೆಗೆ ಇದು ನನ್ನ ವೈಯಕ್ತಿಕ ವಿಚಾರ, ಎಲ್ಲರ ಸಂಸಾರದಲ್ಲೂ ಸಮಸ್ಯೆ ಇರುತ್ತೆ, ದಯವಿಟ್ಟು ಗೌಪ್ಯವಾಗಿ ಇದನ್ನು ಇಡೋ ಥರ ಮಾಡಿ ಅನ್ನುವಂಥ ರಿಕ್ವೆಸ್ಟನ್ನು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಮಾಡ್ಕೊಂಡಿದ್ದಾರೆ. ಎನಿವೆ, ಅಜಯ್ ಅವರು ಇನ್ಮೇಲಾದರೂ ಮುಹೂರ್ತಗಳನ್ನು ನಂಬ್ತಾರಾ, ಇದನ್ನು ನಾವು ಗಮನಿಸಬೇಕಾಗತ್ತೆ, ಅಥವಾ ಮಗಳಿಗೋಸ್ಕರ ಗಂಡ ಹೆಂಡತಿ ಒಂದಾಗ್ತಾರಾ, ಅದನ್ನು ಕೂಡ ನೋಡಬೇಕಾಗತ್ತೆ. ಸೊ ಖುಷಿಯಾಗಿದ್ದಾಗ ಜೊತೆಗಿದ್ದಂಥ ಹೆಂಡತಿ, ಸಕ್ಸಸ್ ಇದ್ದಾಗ ಜೊತೆಗಿದ್ದಂಥ ಹೆಂಡತಿ, ಸಾಲ ಮಾಡಿಕೊಂಡಾಗ ಅಥವಾ ಜೀವನದಲ್ಲಿ ಸೋತಾಗ ಜೊತೆಗಿರಬೇಕು ಅನ್ನೋದು ಕೂಡ ಕರ್ತವ್ಯ. ಸ್ವಪ್ನ ಅವರು ಇದನ್ನು ಅರ್ಥ ಮಾಡ್ಕೊಳ್ತಾರ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಸೊ ಆದಷ್ಟು ಬೇಗ ಈ ಜೋಡಿ ಒಂದಾಗಲಿ ಅನ್ನೋದೇ ಎಲ್ಲರ ಆಶಯ. ಈ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸಬಹುದು.